ಇಮ್ಮಡಿ ಪುಲಿಕೇಶಿಯ ಪ್ರೇಮಕತೆ ಚಿತ್ರದ ಚಿನ್ನದ ಬಾಗಿಲು. ಕ್ರಿಸ್ತ ಶಕ ಆರುನೂರ ಹತ್ತು ಕಾಲ. ಬಾದಾಮಿ ನಾಡಿಗೆ ಹೊಸತಾಗಿ ಆಡಳಿತಕ್ಕೆ ಬಂದಿದ್ದ ಇಮ್ಮಡಿ ಪುಲಿಕೇಶಿ ಚಾಳುಕ್ಯ ವಂಶದ ಹೆಮ್ಮೆ. ತೀವ್ರ ಬುದ್ಧಿವಂತಿಕೆ, ಧೈರ್ಯ ಮತ್ತು ರಾಜಕೀಯ ಜಾಣ್ಮೆ ಅವನಿಗೆ ತೋರ್ಪಡಿದರೆ ಪೃಥ್ವಿಯ ಮೇಲೆ ವಿಜಯದ ನಗು ಚಿತ್ತಾರವಾಡಿದ ಪುಲಿಕೇಶಿಗಳ ವಂಶ. ಈ ಕಥೆಯ ನಾಯಕರಾದ ಇಮ್ಮಡಿ ಪುಲಿಕೇಶಿ ಚಾಲುಕ್ಯ ಚಕ್ರವರ್ತಿಯ ಪುತ್ರ, ಓದಿನಲ್ಲಿ ಪಂಡಿತ, ಧೈರ್ಯದಲ್ಲಿ ಸಿಂಹ. ಮತ್ತೊಂದು ಕಡೆ ಮಾಲಿನಿ ಗಂಗಾ ನದಿಯ ತೀರದಲ್ಲಿ ಜನಿಸಿದ ನೃತ್ಯಕಲೆಯ ದೇವಿ. ಇನ್ನೊಂದೆಡೆ ಅವನ ಹೃದಯದಲ್ಲಿದ್ದ ಪ್ರೇಮದ ಸುಗಂಧ ಮಾತ್ರ ರಾಜಧಾನಿಯ ಭಿತ್ತಿಗಳೊಳಗೆ ಮರೆಯಾಗಿತ್ತು. ರಾಜರಾಜನೇ ಆದರೂ ಪುಲಿಕೇಶಿಯು ಪ್ರೇಮದಲ್ಲಿ ಜೀವಿಸುತ್ತಿದ್ದ ಪುಟ್ಟ ಹುಡುಗನಂತಿದ್ದ. ಅವನ ಹೃದಯದಲ್ಲಿ ಮನೆ ಮಾಡಿದ್ದವಳು ಏ ಕಂಚಿನ ಸ್ವರದ ಮಾಲಿನಿ. ಅವಳು ಕಂಚಿ ನಾಡಿನ ರಾಜಕುಮಾರಿ. ಶೈವ ಸಂಸ್ಕೃತಿಗೆ ಬದ್ಧಳಾಗಿದ್ದ ಅವಳು ವೀಣಾವಾದನದಲ್ಲಿ ಪರಿಣತಿ ಹೊಂದಿದ್ದಳು. ಪುಲಿಕೇಶಿ ಮತ್ತು ಮಾಲಿನಿಯ ಭೇಟಿಯಾದದ್ದು ದೇವಾಲಯದಲ್ಲಿ. ಬಾದಾಮಿ ನಗರ ಹಬ್ಬದ ನಕ್ಷತ್ರದಂತೆ ತೋರಿಸುತ್ತಿತ್ತು. ವಿಜಯೋತ್ಸವದ ದಿನ ಸೇನಾಧಿಪತಿಗಳೊಂದಿಗೆ ಇಮ್ಮಡಿ ಪುಲಿಕೇಶಿ ಗಜಪಡೆಗಳ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕುತ್ತಿದ್ದ. ರಾಜಮಾರುಕಟ್ಟೆ ಜನಸಾಗರದಿಂದ ತುಂಬಿತ್ತು. ಅಲ್ಲಿ ನಾಟ್ಯಮಂದಿರದ ಬಳಿಯೊಂದು ಗುಂಪಿನಲ್ಲಿ ಮಾಲಿನಿ ತನ್ನ ಕಳುಹಿಸಿದ ಶಿಷ್ಯರೊಂದಿಗೆ ನೃತ್ಯಾಭ್ಯಾಸ ಮಾಡುತ್ತಿದ್ದಳು. ಇಮ್ಮಡಿ ಪುಲಿಕೇಶಿಯ ಕಣ್ಣು ಆಕೆಯ ಮೆರೆಮಿನುಕು ಮುಖದ ಮೇಲೆ ನೆಲೆಯಿಟ್ಟ ಆ ದೃಶ್ಯವೊಂದೇ ಸಾಕಾಯಿತು. ಆ ಕ್ಷಣದಿಂದ ಅವನ ಹೃದಯದಲ್ಲಿ ಪ್ರೀತಿಯ ಚಿಗುರು ಮೊಳಕು ಇಟ್ಟಿತು. ಮಾಲಿನಿಯ ನೃತ್ಯ ಶೈಲಿ, ಯಜ್ಞದ ಶಾಂತತೆ, ಗೀತೆಯ ಗ್ರಹಿಕೆ, ಸರಸ್ವತಿಯ ಪ್ರಭಾವ. ಆಕೆಯ ಪ್ರತಿ ಚಲನೆಗಿಂತಲೂ ಸುಂದರವಾದದ್ದು ಅವಳ ಹಾಸ್ಯ. ಅವನ ಕಣ್ಣಿಗೆ ಅವಳ ದರ್ಶನವಾಗಿದ್ದ ಕ್ಷಣ ವೀಣೆಯ ತಂತಿಯಲ್ಲಿ ಸಾಗುತ್ತಿದ್ದ ರಾಗದ ನಡುವೆ ಅವಳು ನಡುಮಠದಲ್ಲಿ ನಿಂತು ಶಿವಸ್ತೋತ್ರವನ್ನು ಹಾಡುತ್ತಿದ್ದಳು. ಪುಲಿಕೇಶಿಗೆ ಅದೆಷ್ಟು ಯುದ್ಧಭೂಮಿಗಳ ಅನುಭವ ಇದ್ದರೂ ಆ ಕ್ಷಣ ಅವನ ಹೃದಯ ಮೊದಲ ಬಾರಿಗೆ ನಡುಗಿತು. ಹಿಂದೂ ಸಂಸ್ಕೃತಿಯಲ್ಲಿ ದೇವಾರಾಧನೆ, ಭಕ್ತಿಯ ಮೂಲಕ ಪ್ರೇಮ ವ್ಯಕ್ತವಾಗುವುದು ಸಾಮಾನ್ಯ. ಪುಲಿಕೇಶಿಗೂ ಮಾಲಿನಿಗೂ ದೇವರ ಸೇವೆ ಎಂಬ ಚಿಕ್ಕ ಸೇತುವೆಯ ಮೂಲಕ ಹೃದಯದ ಬಾಗಿಲು ತೆರೆಯಿತು. ಹೀಗಾಗಿ ಪ್ರೀತಿಯ ಕಲ್ಪವೃಕ್ಷವೊಂದು ನಾಟಲಾಯಿತು. ಪದೇ ಪದೇ ಭೇಟಿಯಾಗುತ್ತಿದ್ದ ಇವರು ಸಂಗೀತ, ಶಿಲ್ಪಕಲೆ, ರಾಜಧರ್ಮದ ವಿಚಾರಗಳಲ್ಲಿ ಸಮಯ ಕಳೆದರು. ನದಿಯ ತೀರ, ಅರಮನೆಯ ನಿಡುಗಿಡಗಳಲ್ಲಿ ಅವುಗಳ ಚರ್ಚೆಗಳು ಬೆಳೆಯುತ್ತಿದ್ದವು. ಸಮಯದ ಜೊತೆಗೆ ಹೃದಯಗಳ ಮಧ್ಯೆ ಅವಿಚ್ಛಿನ್ನ ಸಂಬಂಧ ಹುಟ್ಟಿತು. ಆ ಕಾಲದಲ್ಲಿ ದಕ್ಷಿಣ ಭಾರತದ ರಾಜಕೀಯ ಅತ್ಯಂತ ಸಂಕೀರ್ಣವಾಗಿತ್ತು. ಪಲ್ಲವರು, ಪಾಂಡ್ಯರು, ಚೇರರು ಮತ್ತು ಚಾಳುಕ್ಯರ ನಡುವೆ ಸತತ ಯುದ್ಧ ನಡೆದುತ್ತಿತ್ತು. ಮಾಲಿನಿಯ ತಂದೆ ನಂದಿವರ್ಮ ಪಲ್ಲವ ರಾಜ. ಪುಲಿಕೇಶಿಗೆ ರಾಜಕೀಯವಾಗಿ ಪಲ್ಲವರು ಶತ್ರು ರಾಷ್ಟ್ರ. ಆದರೆ ಪ್ರೇಮಕ್ಕೆ ಅಂತಹ ಮೆರವಣಿಗೆಗಳೆಲ್ಲ ಬೇಡವಲ್ಲ. ಇಕ್ಕಟ್ಟಾದ ಪ್ರೇಮದಲ್ಲಿ ರಾಜಕೀಯದ ಛಾಯೆ ಬಿದ್ದಿತು. ಪುಲಿಕೇಶಿಯ ಮಂತ್ರಿಸಭೆಯಲ್ಲಿ ಈ ಪ್ರೇಮದ ಬಗ್ಗೆ ವದಂತಿಗಳು ಹರಡಿದವು. ರಾಜನು ಶತ್ರು ರಾಜಕುಮಾರಿಯನ್ನು ಪ್ರೀತಿಸುತ್ತಿದ್ದಾನೆ ಎಂಬ ಗುಂಗುಗಳು ದೇಶದ ಗಡಿಗೆ ತಲುಪಿದವು. ಧರ್ಮದ ಗಮನವು ರಾಜಕೀಯದ ಮೇಲಾಯಿತು.
ಆದರೆ ಪುಲಿಕೇಶಿಯ ಪ್ರೇಮ ಶುದ್ಧ. ಅವನು ತನ್ನ ಭ್ರಾತೃ ವಿಷ್ಣುವರ್ಧನನಿಗೆ ಹೇಳಿದ. ವಿಷ್ಣುವರ್ಧನ ಭ್ರಾತೃವಾತ್ಸಲ್ಯದಿಂದ ಕೂಡಿದ ಬುದ್ಧಿವಂತ. ಅವನು ಬಲಿಷ್ಠವಾಗಿ ಹೇಳಿದ, ನೀನು ಪ್ರೀತಿಸಿದವಳನ್ನು ಮದುವೆಯಾಗಬೇಕಾದರೆ ಅವಳ ತಂದೆಯ ಶತ್ರುತೆ ನಿಲ್ಲಬೇಕು. ಇದು ಭಾರತೀಯ ಸಂಸ್ಕೃತಿಯಲ್ಲಿಯೇ ವಿಶೇಷ. ಪ್ರೇಮವನ್ನು ಹಿಂದೂ ಧರ್ಮ ಪ್ರೇಮವನ್ನು ಹಿಂದೂ ಧರ್ಮ, ಸಂಸ್ಕೃತಿ, ಶಾಸ್ತ್ರ ಮತ್ತು ಭಕ್ತಿ ಮೂಲಕ ಗೌರವಪೂರ್ಣವಾಗಿ ಎದುರಿಸಲಾಗುತ್ತದೆ. ಪುಲಿಕೇಶಿಯು ತನ್ನ ಪ್ರೇಮವನ್ನು ರಾಜಕೀಯ ಬಲವಾಗಿಸುವ ತೀರ್ಮಾನ ತೆಗೆದುಕೊಂಡನು. ಪಲ್ಲವ ರಾಷ್ಟ್ರದೊಂದಿಗೆ ಯುದ್ಧವಿಲ್ಲದೆ ಶಾಂತಿಯ ಮಾತುಕತೆಗಳ ಮೂಲಕ ಸ್ನೇಹ ಸಂಬಂಧ ಬೆಳೆಸಿದ. ಶಾಂತಿ ಕಾನೂನುಗಳೊಂದಿಗೆ ರಾಜಮಹಾಲಯ ಸೌಧದಲ್ಲಿ ಪುಲಿಕೇಶಿಯ ವಿವಾಹವಾಯಿತು. ಹಿಂದೂ ಸಂಪ್ರದಾಯದಂತೆ ಸಪ್ತಪದಿ, ಅಗ್ನಿಸಿ, ಮಂಗಲಸೂತ್ರ ಎಲ್ಲವನ್ನೂ ಪಾಲಿಸಿದ ಶ್ರೀಮಂತ ಮದುವೆ. ತ್ರಿಮೂರ್ತಿಗಳ ದರ್ಶನದೊಂದಿಗೆ ಪುಣ್ಯಫಲ ಪ್ರಾಪ್ತಿಯಂತೆ ಈ ಯುಗಪುರುಷ ಪ್ರೇಮಪೂರಿತ ಸಂಗಮವಾಯಿತು. ನಂತರದ ಜೀವನ ಓ ಸಾಮ್ರಾಜ್ಯದಲ್ಲಿ ಪ್ರೇಮದ ಪ್ರತಿಫಲ. ಪುನಃ ಬಾದಾಮಿಗೆ ಮರಳಿದ ನಂತರ ಮಾಲಿನಿ ರಾಜಕೀಯದ ಸಹಚರಿಯಾದಳು. ಅವಳ ಸಂಗೀತ ವಿದ್ವತ್ತಿನಿಂದ ಬಾದಾಮಿಯ ದೇವಾಲಯಗಳು ಸಂಸ್ಕೃತಿಯ ಕೇಂದ್ರಗಳಾದವು. ಅವಳು ಶಾಸ್ತ್ರೀಯ ನೃತ್ಯ ಹಾಗೂ ಸಂಗೀತ ಶಾಲೆ ಸ್ಥಾಪಿಸಿದಳು. ಇದು ನವಚೈತನ್ಯದಂತೆ ರಾಜಧಾನಿಯಲ್ಲಿ ಹರಡಿದಿತು. ಪುಲಿಕೇಶಿಯು ತನ್ನ ಬಹುಶಃ ಶ್ರೇಷ್ಠ ಕಾಲವನ್ನು ಮಾಲಿನಿಯೊಂದಿಗೆ ಕಳೆದನು. ಈ ಪ್ರೇಮವಿಲ್ಲದೆ ಅವನು ಹಿಂದೂಸ್ಥಾನವನ್ನು ಗಟ್ಟಿ ಮಾಡಿದ್ದೇನೋ ಗೊತ್ತಿಲ್ಲ. ಪ್ರೇಮ ಅವನಿಗೆ ಕಾಳಜಿಯುಂಟು ಮಾಡಿತು. ಪ್ರಜೆಗಳ ಸಹಾನುಭೂತಿಯತ್ತ, ಧರ್ಮಗಳೊಂದಿಗಿನ ಸೌಹಾರ್ದದತ್ತ ಮತ್ತು ಸಾಹಿತ್ಯದತ್ತ. ಇಮ್ಮಡಿ ಪುಲಿಕೇಶಿಯ ಕೊನೆದುಡಿಮೆ ಕೂಡ ಯುದ್ಧಭೂಮಿಯಲ್ಲಿ. ಆದರೆ ಅವನು ಬರೆದಿದ್ದ ಹಲವು ಶಾಸನಗಳಲ್ಲಿ ಮಾಲಿನಿಯ ಹೆಸರಿನಲ್ಲಿ ಕಲಾಶಾಲೆಗಳು, ದೇವಾಲಯಗಳು ಸ್ಥಾಪನೆಯಾಗಿದ್ದವು. ಅವಳ ಸಂಭ್ರಮ ಅವನ ಬಾಳಿನ ಶಕ್ತಿಯಾಗಿತ್ತು. ಈ ಪ್ರೇಮಕಥೆ ಭಾರತೀಯ ಸಂಸ್ಕೃತಿಯ ಹಲವು ಮೌಲ್ಯಗಳನ್ನು ಒಳಗೊಂಡಿದೆ. ಧರ್ಮ, ಸಂಸ್ಕೃತಿ, ಪ್ರೀತಿ, ರಾಜಕೀಯ ಸಂಯಮ ಮತ್ತು ಮಾನವೀಯತೆ. ಪ್ರೇಮವು ಒಂದೆಡೆ ವ್ಯಕ್ತಿಗತ ಭಾವನೆಗಳ ನಿರೂಪಣೆಯಿದ್ದರೆ, ಇನ್ನೊಂದೆಡೆ ಅದು ರಾಜಕೀಯ ಮತ್ತು ಧರ್ಮದ ಸೇತುವೆಯೂ ಆಗಬಹುದು ಎಂಬುದನ್ನು ಪುಲಿಕೇಶಿ ಮತ್ತು ಮಾಲಿನಿಯ ಕಥೆ ನಮಗೆ ಕಲಿಸುತ್ತದೆ. ಶ್ಲೋಕ ಕಥೆಯ ಅಂತ್ಯಕ್ಕೆ ಪ್ರೀತಿರೇಕಂ ಪುಣ್ಯಮೇವ ಸಂಜಾತಂ ಧರ್ಮೋ ಯತ್ರ ಪ್ರೀತಿಯ ಸಹಜೋ ನಿರಾತಂಕ. ಚಾಲುಕ್ಯ ರಾಜನ ಚಿತ್ತದಲ್ಲಿ, ಮಾಲಿನಿಯ ಲಾಲಿತ್ಯದಲ್ಲಿ, ಇತಿಹಾಸದಿ ಪ್ರೇಮವೊಂದಿಂ ಬರೆದರೋ ಅಮರ ಕಥಾಸಂದಲಿ. ಹೀಗೆ ಇಮ್ಮಡಿ ಪುಲಿಕೇಶಿ ಮತ್ತು ಮಾಲಿನಿ ಪ್ರೇಮ ಕಥೆಯು ಚಾಲುಕ್ಯರ ಇತಿಹಾಸದಲ್ಲಿ ಇವರಿಬ್ಬರ ಪ್ರೇಮ ಕಥೆಯು ಅಂದಿನ ಕಾಲದ ಇತಿಹಾಸದಲ್ಲಿ ಮೇಲುಗೈಯಾಗಿದೆ. ಹೀಗೆ ಇಮ್ಮಡಿ ಪುಲಿಗೆ ಮತ್ತು ಮಾಲಿನಿಯ ಪ್ರೇಮಕಥೆಯು ಎಷ್ಟೋ ಅಡೆತಡೆವಾದರೂ ಇತಿಹಾಸದಲ್ಲಿ ಅವರ ಪ್ರೇಮಕಥೆಯು ಅಮರವಾಗಿದೆ. ಇಮ್ಮಡಿ ಪುಲಕೇಶಿಯು ಮಾಲಿನಿಗೆ ಅವಳ ಹೆಸರಿನಲ್ಲಿ ಕಲಾ ಮಂದಿರಗಳು, ನೃತ್ಯ ಮಂದಿರಗಳು, ಸಂಗೀತಶಾಸ್ತ್ರಗಳಿಗೆ ಹೆಚ್ಚಿನ ಮನ್ನಣೆ ನೀಡಿದನು. ಸ್ವತಃ ಮಾಲಿನಿಯು ನೃತ್ಯ ಕಲಾವಿದೆಯಾಗಿದ್ದರಿಂದ ಸಂಗೀತ ಮತ್ತು ನೃತ್ಯ ಕಲೆಗೆ ಹೆಚ್ಚಿನ ಮನ್ನಣೆ ದೊರಕಿತು. ಬಾದಾಮಿ ಚಾಲುಕ್ಯರ ಕಲಾಕೃತಿಗಳು ಇಂದಿಗೂ ಸ್ಮರಣೀಯವಾಗಿದೆ. ಇವರ ಪ್ರೇಮ ಕಥೆಯು ಬಾದಾಮಿ ಚಾಲುಕ್ಯರ ಇತಿಹಾಸದಲ್ಲಿ ಪುಲಿಕೇಶಿ ಮತ್ತು ಮಾಲಿನಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅಂದಿನ ಇವರ ಪ್ರೇಮಕಥೆಯು ಚಾಲುಕ್ಯರ ಸಂಸ್ಕೃತಿಯ ಮೇಲೆ ಬೆಳಕನ್ನು ಚೆಲ್ಲುತ್ತದೆ. ಹೀಗೆ ಇಮ್ಮಡಿ ಪುಲಿಕೇಶಿ ಮತ್ತು ಮಲಿನಿಯ ಪ್ರೇಮಕಥೆಯು ಅಮರ ಪ್ರೇಮಕಥೆಯಲ್ಲೂ ಒಂದು.
ಕರ್ನಾಟಕದ ಇತಿಹಾಸದಲ್ಲಿ ಇಮ್ಮಡಿ ಪುಲಿಕೇಶಿ ಮತ್ತು ಮಾಲಿನಿ ಪ್ರೇಮ ಕಥೆಯು ಬಾದಾಮಿ ಚಾಲುಕ್ಯರ ಕಲಾಕೃತಿಗೆ ಒಂದು ಮೆರುಗು ತಂದಿದೆ. ಅವರಿಬ್ಬರ ಅಂದಿನ ಪ್ರೇಮಕಥೆಯು ಇಂದಿಗೂ ಅವರು ರಚಿಸಿರುವಂತಹ ಕೆಲವು ಕೃತಿಗಳು ಮತ್ತು ಶಾಸನಗಳಲ್ಲಿ ಜೀವಂತವಾಗಿವೆ. ಮಲಿನಿ ನೃತ್ಯ ಕಲಾವತಿಯಾಗಿದ್ದರಿಂದ ಅಂದಿನ ಬಾದಾಮಿ ಚಾಲುಕ್ಯರ ಸಂಸ್ಕೃತಿಗೆ ಬೆಳಕನ್ನು ಚೆಲ್ಲುತ್ತದೆ. ಇಮ್ಮಡಿ ಪುಲಕೇಶಿಯು ಮಲಿನಿ ಮೇಲೆ ಇಟ್ಟಿರುವಂತಹ ಒಂದು ಪ್ರೇಮದಿಂದ ಅವಳ ಹೆಸರಲ್ಲಿ ನೃತ್ಯ ಕಲಾಮಂದಿರಗಳನ್ನು ನಿರ್ಮಿಸಿದ್ದನು. ಹೀಗೆ ಇಮ್ಮಡಿ ಪುಲಿಕೇಶಿ ಮತ್ತು ಮಲಿನಿಯ ಪ್ರೇಮಕಥೆಯು ಅಮರ ಪ್ರೇಮಕಥೆಯಲ್ಲೂ ಒಂದು.